ಕೆಲವೊಂದು ಪ್ರದೇಶಗಳು ವಿಚಿತ್ರ ಹಾಗೂ ಭಯಾನಕವಾಗಿರ್ತವೆ. ಇಂತಹ ಸಾಕಷ್ಟು ನಿಗೂಢ ಜಾಗಗಳ ಬಗ್ಗೆ ನೀವು ಕೂಡ ಕೇಳಿರ್ತೀರಿ. ಅದೇ ರೀತಿ ಇಲ್ಲೊಂದು ಹಳ್ಳಿ ವಿಜ್ಞಾನಕ್ಕೂ ಮೀರಿದ ಸಂಗತಿಗಳನ್ನು ಹೊರಹಾಕಿದೆ. ವಿಜ್ಞಾನಿಗಳು ಕೂಡ ಇಲ್ಲಿನ ಈ ವಿಚಿತ್ರಗಳನ್ನ ಒಪ್ಪಿಕೊಂಡಿದ್ದಾರೆ. ಅಷ್ಟಕ್ಕೂ ಈ ಹಳ್ಳಿಯಲ್ಲಿ ಅಂತಹ ವಿಚಿತ್ರ ವಿಚಾರಗಳು ಏನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕೆಲವೊಂದು ಜಾಗಗಳು ಅನೇಕ ಪ್ರಶ್ನೆಗಳನ್ನ ಹಾಗೂ ವಿಚಿತ್ರ ಸಂಗತಿಗಳನ್ನ ಹೇಳ್ತವೆ. ಭಯಾನಕ ಹಾಗೂ ಅತ್ಯಂತ ನಿಗೂಢವಾಗಿರುವ ಇಂತಹ ಸ್ಥಳಗಳ ಬಗ್ಗೆ ನೀವು ಕೇಳಿರಬಹುದು. ಭಾರತದಲ್ಲೂ ಇಂತಹ ಅನೇಕ ವಿಚಿತ್ರ ಸಂಗತಿಗಳನ್ನ ಹೊಂದಿರುವ ಸ್ಥಳಗಳಿವೆ. ಅದೇ ರೀತಿ ಇದೀಗ ಇಲ್ಲೊಂದು ಹಳ್ಳಿ ಭಾರಿ ಸದ್ದು ಮಾಡ್ತಾ ಇದೆ. ಈ ಹಳ್ಳಿ ಇರುವುದು ರಷ್ಯಾದಲ್ಲಿ. ಈ ಹಳ್ಳಿ ವಿಜ್ಞಾನಕ್ಕೂ ನಿಗೂಢವಾಗಿ ಕಂಡಿದೆ. ರಷ್ಯಾದ ಉರುಲ್ ಪರ್ವತಗಳ ಬಳಿ ಇರುವ ಒಲಿಯೋಪ್ಕಾ ಎಂಬ ಈ ಗ್ರಾಮ ಎಂ ಟ್ರಯಾಂಗಲ್ ಅಥವಾ ಪೆರ್ಮ್ ವಲಯ ಅಂತ ಪ್ರಸಿದ್ಧವಾಗಿದೆ. ಈ ಪ್ರದೇಶವು ಎಪ್ಪತ್ತು ಚದರ ಮೈಲುಗಳಷ್ಟು ವಿಸ್ತಾರವಾಗಿದೆ ಮತ್ತು ರಷ್ಯಾ ರಾಜಧಾನಿ ಮಾಸ್ಕೋದಿಂದ ಸುಮಾರು ಆರುನೂರು ಮೈಲಿಗಳಷ್ಟು ದೂರದಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಇಲ್ಲಿಂದ ವಿಚಿತ್ರ ಶಬ್ದಗಳು ಬರ್ತಾ ಇತ್ತು. ವಿಜ್ಞಾನಿಗಳು ಹಾಗೂ ಸಂಶೋಧನಾ ಸಂಸ್ಥೆಗಳು ಈ ಗ್ರಾಮದ ಬಗ್ಗೆ ಗಮನಿಸಿ ಅಧ್ಯಯನವನ್ನು ನಡೆಸಿದ್ದಾರೆ. ಯಾವುದೇ ವಾಹನವಿಲ್ಲದಿದ್ದರೂ ಇಲ್ಲಿ ಸಂಚಾರದ ಶಬ್ದ ಕೇಳಿಸುತ್ತೆ ಅಂತ ಇಲ್ಲಿನ ಜನ ಹೇಳ್ತಾರೆ. ಅದು ಕೂಡ ನಲವತ್ತು ಕಿಲೋಮೀಟರ್ ದೂರದಲ್ಲಿ ರಸ್ತೆಗಳಿದ್ದು, ಹೀಗಿರುವಾಗ ಇಂತಹ ಶಬ್ದಗಳು ವಿಚಿತ್ರ ಅಂತ ಭಾಸವಾಗತ್ತೆ. ಅಲ್ಲದೆ ಇದು ವಿಜ್ಞಾನಕ್ಕೂ ಮೀರಿದ ಘಟನೆಯಾಗಿದೆ. ಇಲ್ಲಿ ಕೆಲವೊಮ್ಮೆ ಮೋಡಗಳ ನಡುವೆಯಿಂದ ಪ್ರಕಾಶಮಾನವಾದ ಬೆಳಕಿನ ಕಿರಣವು ಭೂಮಿಯ ಮೇಲೆ ಬೀಳುತ್ತೆ ಮತ್ತು ಯಾವುದೋ ಒಂದು ಶಕ್ತಿ ದಟ್ಟವಾದ ಕಾಡುಗಳಲ್ಲಿ ಚಲಿಸುವುದನ್ನ ಕಾಣಬಹುದಂತೆ. ಇಂಥ ವಿಚಿತ್ರವನ್ನ ಕಣ್ಣಾರೆ ನೋಡಿದವರು ಕೂಡ ಇದ್ದಾರೆ. ಈ ನಿಗೂಢ ಸ್ಥಳದ ಬಗ್ಗೆ ಅತ್ಯಂತ ಆಘಾತಕಾರಿ ವಿಚಾರ ಕೂಡ ಇದೆ. ಒಬ್ಬ ಮಾನಸಿಕ ವ್ಯಕ್ತಿ ಈ ನಿಗೂಢ ಸ್ಥಳಕ್ಕೆ ಹೋಗಿದ್ದಾನೆ. ಹೋಗುವಾಗ ಮಾನಸಿಕ ವ್ಯಕ್ತಿಯಾಗಿ ಹೋಗಿದ್ದ ಈತ ಬರುವಾಗ ಸರಿಯಾಗಿ ಬುದ್ಧಿವಂತ ವ್ಯಕ್ತಿಯಾಗಿ ಬಂದಿದ್ದಾನೆ. ಇನ್ನೊಬ್ಬ ವ್ಯಕ್ತಿ ತೀವ್ರ ಅಸ್ವಸ್ಥನಾಗಿ ಇಲ್ಲಿಗೆ ಬಂದು ತಾನಾಗಿ ಗುಣಮುಖನಾಗಿ ಹಿಂತಿರುಗಿದ್ದಾನಂತೆ. ಹೀಗಾಗಿ ಇಲ್ಲಿ ಯಾವುದೋ ಒಂದು ಅದೃಶ್ಯ ಶಕ್ತಿ ಇದೆ ಅನ್ನೋದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಇನ್ನೊಂದು ವಿಚಿತ್ರ ಅಂದ್ರೆ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಕಂಪನಿಗಳಿವೆ, ಆದರೆ ಫೋನ್ಗಳು ಮಾತ್ರ ಕಾರ್ಯನಿರ್ವಹಿಸೋದಿಲ್ಲ. ಆದರೆ ಒಂದೇ ಒಂದು ಕಡೆ ನೆಟ್ವರ್ಕ್ ಸಿಗುತ್ತಂತೆ.
ಹೌದು, ಇಲ್ಲೊಂದು ವಿಶೇಷ ಮಣ್ಣಿನ ದಿಬ್ಬ ಪ್ರದೇಶವಿದ್ದು ಇಲ್ಲಿ ಮಾತ್ರ ನೆಟ್ವರ್ಕ್ ಕಾರ್ಯನಿರ್ವಹಿಸುತ್ತಂತೆ. ಇಲ್ಲಿ ನಿಂತರೆ ಜಗತ್ತಿನ ಯಾವ ದೇಶಕ್ಕೂ ಬೇಕಾದರೂ ಕಾಲ್ ಮಾಡಬಹುದು. ಈ ದಿಬ್ಬದಿಂದ ಕೆಳಗೆ ಇಳಿದ ತಕ್ಷಣ ನೆಟ್ವರ್ಕ್ ಕಡಿತಗೊಳ್ಳುತ್ತದೆ. ಈ ಎಂ ಟ್ರಯಾಂಗಲ್ ಒಂದು ನಿಗೂಢತೆಯೇ, ಪವಾಡವೇ ಅಥವಾ ಇನ್ನೊಂದು ಜಗತ್ತಿಗೆ ಪ್ರವೇಶ ದ್ವಾರವೇ ಅನ್ನುವ ಪ್ರಶ್ನೆಗೆ ಇಲ್ಲಿಯವರೆಗೆ ಯಾರ ಬಳಿಯೂ ಉತ್ತರವಿಲ್ಲ. ಆದರೆ ಅಲ್ಲಿಗೆ ಭೇಟಿ ನೀಡಿದವರ ಜೀವನದಲ್ಲಿ ಅನೇಕ ಬದಲಾವಣೆಗಳು ನಡೆದಿದೆ. ಇದು ಭಯಾನಕ ಹಳ್ಳಿಯಾದರೂ ಯಾರಿಗೂ ತೊಂದರೆಯನ್ನ ಮಾಡೋದಿಲ್ಲ ಅಂತ ಅನೇಕರು ಹೇಳಿದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. Thank you.